Chiku TV.
ಸ್ನೇಹಿತನ ದೀಪಾವಳಿ. ಸೀತಾಪುರ್ ಗ್ರಾಮದಲ್ಲಿ ಬಂಟಿ ತನ್ನ ಅಮ್ಮ ಅಪ್ಪನ ಜೊತೆ ಇರುತ್ತಿದ್ದ. ಅವನ ಅಮ್ಮ ಅಪ್ಪ ಬಹಳ ಬಡವರಿದ್ದರು. ಅವರು ಬಹಳನೇ ಕಷ್ಟಪಟ್ಟು ದುಡಿದು ಜೀವನ ಸಾಗಿಸ್ತಿದ್ದರು. ಆದರೆ ಕೆಲವು ತಿಂಗಳಿಂದ ಏನು ಕೆಲಸ ಸಿಗದ ಕಾರಣ ಮನೆಯ ಸ್ಥಿತಿ ಬಹಳ ಕೆಟ್ಟೋಗಿತ್ತು. ಇದೇ ಮಧ್ಯೆ ದೀಪಾವಳಿ ಬರೋದಿತ್ತು. ಮತ್ತೆ ಬಂಟಿ ತನ್ನ ಅಮ್ಮದಿಂದ ಹೇಳಿದ್ದ,
ಅಮ್ಮ, ದೀಪಾವಳಿ ಬರೋದಿದೆ. ನನ್ನ ಗೆಳೆಯರಂತೂ ಹೊಸ ಹೊಸ ಬಟ್ಟೆನೂ ಖರೀದಿಸಲು ಶುರು ಮಾಡಿಸಿದ್ದಾರೆ. ಮತ್ತೆ ಕೆಲವು ಗೆಳೆಯರಂತೂ ಪಟಾಕಿಗಳನ್ನು ಖರೀದಿಸಿದ್ದಾರೆ. ಏನ್ ನಾವು ಈ ಸಾರಿ ಹೊಸ ಬಟ್ಟೆ ಇಲ್ಲದೆ ಮತ್ತೆ ಪಟಾಕಿಗಳಿಲ್ಲದೆ ದೀಪಾವಳಿ ಮಾಡಬೇಕಾಗುತ್ತಾ?
ಅರೆ ಮಗನೇ, ನಿನಗಂತೂ ಗೊತ್ತಿದೆ ಅಲ್ಲ, ಕೆಲವು ತಿಂಗಳಿಂದ ಕೆಲಸ ಏನೂ ಸಿಗ್ತಾ ಇಲ್ಲ. ಆ ಕಡೆ ಈ ಕಡೆಯಿಂದ ಸಾಲ ತಗೊಂಡು ಬಹಳ ಕಷ್ಟದಿಂದ ನಮ್ಮ ಹೊಟ್ಟೆ ತುಂಬ್ತಾ ಇದ್ದೀವಿ. ಆದ್ರೂ ಈ ತರ ಮಾತಾಡ್ತಾ ಇದೀಯಾ? ಅಮ್ಮನ ಮಾತು ಕೇಳ್ಕೊಂಡು ಬಂಟಿ ಬಹಳನೇ ದುಃಖಿ ಆಗ್ಬಿಡ್ತಾನೆ. ಮತ್ತೆ ಹೊರಗೆ ಹೋಗಿ ಕೂಡ್ತಾನೆ. ಅವಾಗ್ಲೇ ಅವನ ಒಬ್ಬ ಗೆಳೆಯ ಶಾಮು ಬಹಳನೇ ಶ್ರೀಮಂತ ಇರ್ತಾನೆ. ಅವನ ಹತ್ತಿರ ಬರ್ತಾನೆ.
ಅರೆ, ಏನಾಯ್ತು? ನೀನ್ ಇಷ್ಟು ದುಃಖಿ ಯಾಕಿದ್ದೀಯಾ? ದೀಪಾವಳಿ ಬರೋದಿದೆ, ಆದರೆ ನಮ್ಮ ಅಪ್ಪ ಅಮ್ಮ ಅಂತೂ ಪಟಾಕಿನೇ ಖರೀದಿಸಿಲ್ಲ. ಮತ್ತೆ ನನಗೋಸ್ಕರ ಯಾವ ಹೊಸ ಬಟ್ಟೆ ಕೂಡ ತರಲಿಲ್ಲ. ಅರೆ ನೋಡು ಯಾರ್, ನೀನ್ ದುಃಖಿ ಆಗ್ಬೇಡ. ನನ್ನ ಹತ್ತಿರ ಬಹಳಷ್ಟು ಪಟಾಕಿಗಳಿವೆ. ನಾನು ನಿನಗೆ ಪಟಾಕಿ ಕೊಡ್ತೀನಿ. ನಡಿ ನಡಿ, ನಾನು ನಿನಗೆ ನನ್ನ ಪಟಾಕಿಗಳು ತೋರಿಸ್ತೀನಿ. ಇದು ನೋಡು, ನನ್ನ ಹತ್ತಿರ 5 ಡಜನ್ ರಾಕೆಟ್ ಇದೆ. ಮತ್ತೆ ಇದು ನೋಡು, ಸುರ್ಸುರು ಬತ್ತಿ, ಇದು 10 ಡಬ್ಬಿಗಳಿವೆ. ಮತ್ತೆ ಇದು ನೋಡು, ಅನಾರ್ ಕೂಡ ಇದೆ ನನ್ನ ಹತ್ತಿರ. ಏನ್ ನೀನ್ ಈ ಸಾರಿ ಯಾವುದೂ ಬಾಂಬ್ ಖರೀದಿಸಿಲ್ವಾ? ಹಾ, ಇದೆ ಅಲ್ಲ, ಬಹಳಷ್ಟು ಇವೆ. ನೋಡು, ಇದು ಇಲ್ಲಿ ಸುತ್ಲಿ ಬಾಂಬ್. ಅರೆ ಯಾರ್, ನಿನ್ನ ಹತ್ತಿರ ಅಂತೂ ಬಹಳಷ್ಟು ಪಟಾಕಿಗಳಿವೆ. ಈ ಸಾರಿ ಅಂತೂ ದೀಪಾವಳಿಯಲ್ಲಿ ಬಹಳ ಮಜಾನೇ ಬಂದ್ಬಿಡುತ್ತೆ.
ಶಾಮುನ ಅಮ್ಮ ಬಾಗಿಲ ಹಿಂದೆಯಿಂದ ಈ ಮಾತು ಕೇಳ್ತಾ ಇರ್ತಾಳೆ. ಮತ್ತೆ ಶಾಮುಗೆ ಬೈತಾ ಇರ್ತಾಳೆ, ಇಷ್ಟು ದುಬಾರಿ ಪಟಾಕಿಗಳು ಹಂಚೋದಕ್ಕೆ ತಗೊಂಡಿಲ್ಲ, ನಡಿ ಎಲ್ಲಾ ಪಟಾಕಿಗಳು ಇಕ್ಬಿಡು. ಶಾಮುನ ಅಮ್ಮ ಮಾತು ಕೇಳ್ಕೊಂಡು ಬಂಟಿಗೆ ಬಹಳನೇ ದುಃಖವಾಗುತ್ತೆ. ಅವನು ಅಲ್ಲಿಂದ ಬಂದ್ಬಿಟ್ಟು ಮನೆಗೆ ತಲುಪುತ್ತಾನೆ. ಮತ್ತೆ ಮನೆಯಲ್ಲಿ ಗಲ್ಲೆ ಹುಡುಕ್ತಾ ಇರ್ತಾನೆ. ಏನ್ ಹುಡುಕ್ತಾ ಇದೀಯ ಮಗನೇ?
ಗಲ್ಲೆ ಹುಡುಕ್ತಾ ಇದ್ದೀನಿ, ಅದ್ರಿಂದ ನಾನು ದುಡ್ಡು ತೆಗೆದು ಪಟಾಕಿಗಳು ಖರೀದಿಸ್ತೀನಿ.
ಮಗನೇ, ಅದ್ರಲ್ಲಿ ಏನ್ ದುಡ್ಡಿದ್ದವೋ ಅದು ನಾನು ಖರ್ಚು ಮಾಡಿದ್ದೀನಿ. ಸ್ವಲ್ಪ ದುಡ್ಡು ಉಳ್ದಿರಬಹುದು, ಅದರಿಂದ ನಿನ್ನ ಪಟಾಕಿಗಳು ಬರೋದಿಲ್ಲ.
ಬಂಟಿ ಗಲ್ಲೆಯಲ್ಲಿ ಉಳಿದಿರುವ ಸ್ವಲ್ಪ ದುಡ್ಡು ತೆಗೆದು ಒಂದು ಪಟಾಕಿ ಅಂಗಡಿಯಲ್ಲಿ ತಲುಪುತ್ತಾನೆ. ಮತ್ತೆ ಅಲ್ಲಿ ಹೋಗ್ಬಿಟ್ಟು ಒಂದೊಂದಾಗಿ ಪಟಾಕಿ ಎಬ್ಬಿಸ್ಬಿಟ್ಟು ನೋಡ್ತಾ ಇರ್ತಾನೆ.
ಯಾವ ಪಟಾಕಿ ಬೇಕಾಗಿದೆ ನಿನಗೆ ಹೇಳ್ಬಿಡು, ನಾನು ನಿನಗೆ ಕೊಡ್ತೀನಿ.
ನನಗೆ ಸುತ್ಲಿ ಬಾಂಬ್ ಬೇಕಾಗಿದೆ.
ಇದು ತಗೋ, ಇದು ಎಲ್ಲಕ್ಕಿಂತಲೂ ದೊಡ್ಡ ಬಾಂಬ್ ಇದೆ. ಎಷ್ಟು ಡಬ್ಬಿಗಳು ಕೊಡ್ಲಿ?
ನನಗೆ ಒಂದೇ ಡಬ್ಬೆ ಬೇಕಾಗಿದೆ.
ಸರಿ, ಇದು ತಗೋ, ಇದು ಹಿಡ್ಕೋ, ದುಡ್ಡಾದರೂ ಕೊಡು.
ಬಂಟಿ ಗಲ್ಲೆಯಿಂದ ತೆಗೆದಿರುವ ದುಡ್ಡು ಅಂಗಡಿಯವನಿಗೆ ಕೊಡ್ತಾನೆ. ಆ ದುಡ್ಡಿಗೆ ನೋಡ್ಬಿಟ್ಟು ಅಂಗಡಿಯವನು ಬಹಳ ಕೋಪದಲ್ಲಿ ಬರ್ತಾನೆ.
ಇದೇನು ಭಿಕ್ಷೆ ಬೇಡ್ತಾ ಇದ್ದೀನಾ ನಾನು? ಪೂರ್ತಿ 200 ರೂಪಾಯಿ ಡಬ್ಬಿ ಇದೆ.
ಆದರೆ ನನ್ನ ಹತ್ತಿರ ಅಂತೂ ಇಷ್ಟೇ ದುಡ್ಡಿದೆ.
ಜೇಬ್ನಲ್ಲಿ ದುಡ್ಡಿಲ್ಲ ಅಂದ್ರೆ ಪಟಾಕಿ ಯಾಕೆ ನೋಡಕ್ ಬರ್ತೀರಾ? ನಡಿ, ಓಡು ಇಲ್ಲಿಂದ. ಬಂದ್ ಬಿಡ್ತಾರೆ ಪಟಾಕಿ ಖರೀದಿಸಲು, ಸಮಯ ಹಾಳು ಮಾಡಲು. ಏನ್ ಹೇಳ್ಬೇಕಿಂತವ್ರಿಗೆ?
ಬಂಟಿ ದುಃಖವಾಗಿ ಮನೆಯಲ್ಲಿ ಕುಂತಿರ್ತಾನೆ. ಆವಾಗಲೇ ಅವನ ಗೆಳೆಯ ಜಾಕಿ ಬರ್ತಾನೆ.
ನಿನಗೇನಾಯ್ತು? ನೀನು ಎಷ್ಟು ದುಃಖಿಯಾಗಿದ್ದೀಯಾ? ದೀಪಾವಳಿ ಬರೋದಿದೆ, ಮತ್ತೆ ನನ್ನ ಹತ್ತಿರ ದೀಪಾವಳಿ ಆಚರಿಸಲು ಏನನ್ನೂ ಇಲ್ಲ, ಪಟಾಕಿಗಳು ಕೂಡ ಇಲ್ಲ. ಅದಕ್ಕಾಗಿಯೇ ನನ್ನ ಮನಸ್ಸು ಹತ್ತಾ ಇಲ್ಲ. ಪಟಾಕಿ ಹಾರಿಸೋದು ಚೆನ್ನಾಗಿರೋದಿಲ್ಲ, ಇದರಿಂದ ವಾಯು ಪ್ರದೂಷಣ ಆಗುತ್ತೆ, ಅದರಿಂದ ಜನ ಅನಾರೋಗ್ಯ ಆಗ್ಬಿಡ್ತಾರೆ. ಆದರೂ ಕೂಡ ಜನ ಪಟಾಕಿ ಹಾರಿಸ್ತಾರಾ? ಯಾವ ಜನ ಈ ಥರ ಮಾಡ್ತಾರೋ ಅವರು ಬುದ್ಧಿವಂತರಿಲ್ಲ, ವಿದ್ಯಾವಂತರು ಈ ಥರ ಮಾಡುವುದಿಲ್ಲ. ನನಗೆ ಈ ಥರ ಮಾಸ್ಟರ್ ಅವರು ಕಲಿಸಿದ್ದಾರೆ. ಬಹಳ ವರ್ಷ ಆಯಿತು, ಆದರೆ ನನ್ನ ಅಮ್ಮ ಅಪ್ಪ ಅವರು ನನಗೆ ಪಟಾಕಿ ತಂದು ಕೊಡಲಿಲ್ಲ. ಪಟಾಕಿ ಹಾರಿಸೋದು ಚೆನ್ನಾಗಿರುವುದಿಲ್ಲ. ನಡಿ, ನಾನು ನಿನಗೆ ಇಂಥ ವಸ್ತು ಕಲಿಸ್ತೀನಿ, ಅದರಲ್ಲಿ ನಿನ್ನ ಮನಸ್ಸು ಹತ್ತುತ್ತೆ, ಮತ್ತೆ ದೀಪಾವಳಿಗೋಸ್ಕರ ಉಡುಗೊರೆ ಕೂಡ ಆಗುತ್ತೆ.
ಜಾಕಿ ಬಂಟಿಗೆ ಮನೆಯಲ್ಲಿಕ್ಕಿದ ಸಾಮಾನುಗಳಿಂದ ಕೆಂಪು ದೀಪ ಮಾಡಲು ಕಲಿಸುತ್ತಾನೆ.
ಕೆಂಪು ದೀಪ ಮಾಡೋದು ಬಹಳ ಕಷ್ಟವೇನೂ ಇಲ್ಲ. ಹಾ ಯಾರ್, ಮನೆಯಲ್ಲಿ ಇದ್ದಿರೋ ವಸ್ತುಗಳಿಂದ ಸುಲಭವಾಗಿ ಮಾಡಬಹುದು. ಇವಾಗಂತೂ ನಾನು ಸ್ವತಃನೇ ಕೆಂಪು ದೀಪ ಮಾಡ್ತೀನಿ. ಸರಿ ಇದೆ, ಇವಾಗ ನಾನು ಹೋಗ್ತೀನಿ.
ಬಂಟಿ ಒಂದು ಆಕರ್ಷಿತ ಕೆಂಪು ದೀಪ ಮಾಡ್ತಾನೆ, ಮತ್ತೆ ಅದಕ್ಕೆ ಮನೆಯ ಹೊರಗೆ ಹಚ್ಚಿಬಿಡ್ತಾನೆ. ಮರೋ ದಿವ್ಸನೇ ಜಾಕಿ ಮತ್ತೊಮ್ಮೆ ಅವನ ಹತ್ತಿರ ಬರ್ತಾನೆ.
ಅರೆ ವಾ, ನೀನಂತೂ ಬಹಳ ಚೆನ್ನಾಗಿ ಕೆಂಪು ದೀಪ ಮಾಡಿದ್ದೀಯಾ. ಏನ್ ನಿನಗೆ ನಿಜಾನೇ ಇದು ಚೆನ್ನಾಗಿ ಅನ್ಸಿದೆನಾ? ಹಾ ನಿಜಾನೇ, ಬಹಳ ಚೆನ್ನಾಗಿದೆ. ನಡಿ, ಇವತ್ತು ನಾನು ನಿನಗೆ ಮತ್ತೆ ಬೇರೆ ವಸ್ತು ಮಾಡೋದು ಕಲಿಸ್ತೀನಿ.
ಜಾಕಿ ಮಣ್ಣಿನ ಆಕರ್ಷಿತ ದೀಪ ಮಾಡಲು ಕಲಿಸುತ್ತಾನೆ.
ಯಾರ್, ನೀನು ಇವೆಲ್ಲ ಮಾಡೋದು ಎಲ್ಲಿಂದ ಕಲ್ತಿದ್ದೀಯಾ? ನಾನು ಶಾಲೆಯಲ್ಲಿ ಇವೆಲ್ಲ ಕಲ್ತಿದ್ದೆ.
ಬಂಟಿ ಬಹಳಷ್ಟು ದೀಪಗಳು ಮಾಡಿದ್ದ, ಮತ್ತೆ ಅದಕ್ಕೆ ದೀಪಾವಳಿಗೋಸ್ಕರ ಕಾಯ್ದಿಕ್ಕಿದ್ದ.
ಒಂದು ದಿವಸ ಬಂಟಿಯ ಮನೆಗೆ ಶಾಮು ಆಟವಾಡಲು ಬರ್ತಾನೆ. ಮತ್ತೆ ಅವನ ಕಣ್ಣು ಕೆಂಪು ದೀಪ ಮತ್ತು ಆಕರ್ಷಿತ ದೀಪದ ಮೇಲೆ ಬೀಳುತ್ತೆ.
ಓ ಯಾರ್, ಇದಂತೂ ಬಹಳ ಸುಂದರ ಕೆಂಪು ದೀಪವಿದೆ. ಎಲ್ಲಿಂದ ಖರೀದಿಸಿದ್ಯಾ ನೀನು? ಇದು ನಾನು ಖರೀದಿಸಿಲ್ಲ, ಸ್ವತಃ ನಾನೇ ಮನೆಯಲ್ಲಿ ತಯಾರು ಮಾಡಿದ್ದೀನಿ. ಓಹೋ, ಇದಂತೂ ಬಹಳ ಚೆನ್ನಾಗಿದೆ. ಮತ್ತೆ ಈ ದ್ವೀಪ, ಇದು ಕೂಡ ಎಷ್ಟು ಸುಂದರ ಅನಿಸ್ತಾ ಇದೆ. ಏನು ಇದು ಕೂಡ ನೀನೇ ಮಾಡಿದೀಯಾ? ಹಾ, ಇದು ಕೂಡ ಸ್ವತಃ ನಾನೇ ಮಾಡಿದ್ದೀನಿ. ಒಂದ್ ವೇಳೆ ನಿನಗೆ ಇಷ್ಟವಿದ್ದರೆ ನೀನು ತಗೊಂಡು ಹೋಗಬಹುದು. ಇದು ನನ್ನ ಕಡೆಯಿಂದ ದೀಪಾವಳಿಯ ಒಂದು ಉಡುಗೊರೆ ಆಗಬಹುದು. ಆದರೆ ಯಾರ್, ನನಗೆ ನಿನ್ನಿಂದ ಇದೆಲ್ಲ ಈ ತರ ತಗೊಳ್ಳೋದು ಬಹಳ ಕೆಟ್ಟದನಿಸ್ತಾ ಇದೆ. ಒಂದ್ ವೇಳೆ ನೀನ್ ನನಗೆ ಗೆಳೆಯ ಅನ್ಕೋತಿ ಅಂದ್ರೆ ನಿನಗೆ ಈ ಉಡುಗೊರೆ ತಗೊಳ್ಳೋದ್ರಲ್ಲಿ ಕೆಟ್ಟದನಿಸ್ಬಾರದು. ಸರಿ.
ಅರೇ ವಾ, ಎಷ್ಟು ಸುಂದರ ಕೆಂಪು ದೀಪವಿದೆ. ಈ ದೀಪದ ಬೆಲೆ ಎಷ್ಟಿದೆ?
ನನ್ನ ಗೆಳೆಯ ನನಗೆ ಉಡುಗೊರೆಯಲ್ಲಿ ಕೊಟ್ಟಿದ್ದಾನೆ.
ಏನು, ಇಷ್ಟೆಲ್ಲ ಸಾಮಾನು ನಿನಗೆ ಉಡುಗೊರೆಯಲ್ಲಿ ಕೊಟ್ಟಿದ್ದಾನಾ?
ಹಾ ಅಮ್ಮ.
ಆದರೆ ಯಾವ ಗೆಳೆಯ ನಿನಗೆ ಇದೆಲ್ಲ ಕೊಟ್ಟಿದ್ದಾನೆ?
ಬಂಟಿ.
ಬಂಟಿನಾ? ಅದೇ ಗೆಳೆಯನ? ಅವನೇನಾ ಒಂದ್ಸತಿ ಪಟಾಕಿ ತೋರಿಸಿದ್ದಲ್ಲ?
ಹಾ ಅಮ್ಮ, ಹಾ.
ಬಂಟಿ ಕಡೆಯಿಂದ ಇಷ್ಟೆಲ್ಲ ಉಡುಗೊರೆ ಕೊಟ್ಟಿದ್ದರಿಂದ ಶಾಮುನ ಅಮ್ಮ ಬಹಳ ನಾಚಿಕೆಗೊಂಡಳು. ಹೌದಾ, ಬಂಟಿ ಇಷ್ಟೆಲ್ಲ ಉಡುಗೊರೆ ಕೊಟ್ಟಿದ್ದಾನ? ಒಂದು ಬಡವನ ಮಗ ಇಷ್ಟೆಲ್ಲ ಉಡುಗೊರೆ ಕೊಟ್ಟಿದ್ದಾನ? ನಾನು ಶ್ರೀಮಂತವಾಗಿ ಅವನಿಗೆ ಹಾಗೆ ಕಳಿಸ್ಬಿಟ್ಟೀನಿ. ಇಲ್ಲ ಇಲ್ಲ, ಇದು ನಾನು ಚೆನ್ನಾಗಿ ಮಾಡಿಲ್ಲ. ಶಾಮು ಒಂದು ದಿವಸ ಮುಂಚೆನೆ ತನ್ನ ಅಮ್ಮನ ಜೊತೆ ಬಜಾರ್ಗೆ ಹೋಗಿದ್ದ. ಮತ್ತೆ ಅವನು ಬಹಳಷ್ಟು ಕೆಂಪು ದೀಪ ನೋಡಿದ್ದನು. ಆದರೆ ಶಾಮುಗೆ ಅದರಲ್ಲಿ ಒಂದೂ ಇಷ್ಟವಾಗಲಿಲ್ಲ.
ಇದು ಎಲ್ಲದಕ್ಕೂ ಒಳ್ಳೆ ಮತ್ತು ಎಲ್ಲದಕ್ಕೂ ದುಬಾರಿ ಕೆಂಪು ದೀಪವಿದೆ. ಇದು ನಿಮಗೆ ಖಂಡಿತ ಇಷ್ಟವಾಗುತ್ತೆ. ಇದು ಕೇವಲ 500ರಲ್ಲಿ ಕೊಟ್ಬಿಡ್ತೀನಿ.
ಅಣ್ಣವರೇ, ಒಂದು ವೇಳೆ ನನ್ನ ಮಗನಿಗೆ ಇಷ್ಟವಾದರೆ ನಾನು ಸ್ವತಃನೇ ಖರೀದಿ ಮಾಡ್ತೀನಿ.
ಅಮ್ಮ, ನನಗೆ ಇದರ ಡಿಸೈನ್ ಚೆನ್ನಾಗನಿಸ್ತಾ ಇಲ್ಲ.
ಏನ್ ಮಾತಿಲ್ಲ ಮಗನೇ, ನೀನು ದುಃಖ ಆಗ್ಬೇಡ, ನಾವು ಆಮೇಲೆ ಖರೀದಿಸೋಣ. ಶಾಮುನ ಅಮ್ಮ ಬಂಟಿಯ ಮನೆಗೆ ಹೋಗ್ತಾಳೆ. ನಮಸ್ಕಾರ ಅಕ್ಕವ್ರೆ. ನಮಸ್ಕಾರ ನಮಸ್ಕಾರ, ನೀವ್ಯಾರೋ ನನಗೆ ಗೊತ್ತಾಗ್ಲಿಲ್ಲ. ಅಕ್ಕವ್ರೆ, ನಾನು ಶಾಮುನ ಅಮ್ಮ ಇದ್ದೀನಿ. ಸರಿ ಸರಿ, ಬನ್ನಿ ಕುಳಿತ್ಕೊಳ್ಳಿ. <laughs> ನಾನಿಲ್ಲಿ ಕೂಡೋದಕ್ಕೆ ಬಂದಿಲ್ಲ, ನಾನಂತೂ ಕೇವಲ ಶಾಮುಗೆ ಉಡುಗೊರೆ ತಂದಿದ್ದೀನಿ. ಎಲ್ಲಿದ್ದಾನೆ ಬಂಟಿ? ಬಂಟಿ! ಅವಾಗ ಬಂಟಿ ಕೂಡ ಬರ್ತಾನೆ.
ನಮಸ್ಕಾರ ಆಂಟಿ.
ನಮಸ್ಕಾರ ಮಗನೇ, ನಮಸ್ಕಾರ. ನಾನು ನಿನಗೋಸ್ಕರ ಸ್ವಲ್ಪ ಉಡುಗೊರೆ ತಂದಿದ್ದೀನಿ. ನಿನಗೆ ಪಟಾಕಿಗಳು ಇಷ್ಟವಿದೆ ಅಲ್ಲ, ನಾನು ಅದೂನು ತಂದೀನಿ.
ಆಂಟಿ, ನನಗೆ ಪಟಾಕಿಗಳು ಬೇಕಾಗಿಲ್ಲ. ಇವಾಗಿಂದ ನಾನು ಪಟಾಕಿ ಹಾರಿಸುವುದಿಲ್ಲ. ಪಟಾಕಿಗಳು ಹಾರಿಸೋದ್ರಿಂದ ಜನ ಅನಾರೋಗ್ಯ ಆಗ್ತಾ ಇದ್ದಾರೆ.
ಬಂಟಿ, ನಿನ್ನ ಮನಸ್ಸು ದೊಡ್ಡದಿದೆ. ನೀನ್ ನನ್ನ ಕಣ್ತೆರೆದಿದೀಯ. ಬಂಟಿ ಮಾಡಿದ ಕೆಂಪು ದ್ವೀಪ ಮತ್ತು ದೀಪ ಜನರಿಗೆ ಬಹಳ ಇಷ್ಟವಾಯಿತು. ಜನ ಕೇಳಿದಷ್ಟು ದುಡ್ಡು ಕೊಟ್ಟು ಅವೆಲ್ಲ ಖರೀದಿ ಮಾಡ್ತಿದ್ರು. ಅದರಿಂದ ಅವನ ಮನೆಯ ಪರಿಸ್ಥಿತಿ ಬಹಳ ಚೆನ್ನಾಗಾಯಿತು. ಪೂರ್ತಿ ಕುಟುಂಬದವರು ಮೊದಲು ಸಾರಿ ಹೊಸ ಬಟ್ಟೆಗಳಿಂದ ಮತ್ತೆ ಸಂತೋಷದಿಂದ ದೀಪಾವಳಿ ಆಚರಿಸಿದರು. ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರೆಯಬೇಡಿ.